ನಿಸರ್ಗ ಮನೆ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ನಾನು ನನಗೆ ಲೆಫ್ಟ್ ನೀ ಡ್ಯಾನ್ಸ್ ಮಾಡಬೇಕಾದ್ರೆ ಸ್ಲಿಪ್ ಆಗಿತ್ತು, ಸ್ವಲ್ಪ ಪೇಯ್ನ್ ಇತ್ತು. ಅದಲ್ಲದೆ ಅದಾದಮೇಲೆ ವಾಕಿಂಗ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ವೆಯ್ಟ್ ಗೇನ್ ಸಹ ಆಯಿತು. ಅದಕ್ಕೆ ಎಲ್ಲಾದರೂ ಒಂದು ಕಡೆ ನ್ಯಾಚುರೋಪತಿ ಮಾಡಬೇಕು ಅಂತ ಸರ್ಚ್ ಮಾಡ್ತಾ ಇರಬೇಕಾದ್ರೆ ನನಗೆ ಉಜಿರೆ ಸ್ಲಾಟ್ಸು ಇದೆಲ್ಲ ಸಿಕ್ಕಲಿಲ್ಲ. ಆಮೇಲೆ ನಮ್ಮ ಸಾಗರ ಮಲೆನಾಡು ಕಡೆನೇ ಯಾಕೆ ನೋಡಬಾರ್ದು ಅಂತ ಸಿರ್ಸಿದು ನಿಸ ನಿಸರ್ಗ ಮನೆನ ಆಪ್ಟ್ ಮಾಡಿಕೊಂಡೆ. ಗೂಗಲ್ ಸರ್ಚಲ್ಲಿ ನೋಡಿದೆ. ಆಮೇಲೆ ಇಲ್ಲಿ ಬಂದ ಮೇಲೆ ನನಗೆ ವೆಕೇಶನ್ ಇದ್ದಿದ್ದು ಬರೀ ಏಳು ದಿನ. ಹಾಗಾಗಿ ಈ ಏಳು ದಿನದ ಟ್ರೀಟ್ಮೆಂಟ್ಗಳನ್ನು ತಗೊಂಡೆ. ತುಂಬಾ ಚೆನ್ನಾಗಿತ್ತು, ಯಾಕೆಂದರೆ ಇದು ಪರಿಸರದ ಮಧ್ಯೆ ಇರುವಂತಹ ಜಾಗ. ತುಂಬಾ you feel that serenity experience here, and not only that, the staff here. ನನ್ನನ್ನು ಕನ್ ನೋಡಿರೋದು ವೆಂ ವೆಂಕಟರಮಣ ಸರ್. ಅವರು ನನ್ನ ಫಸ್ಟು ವೆಯ್ಟ್ ಮೆಷರ್ಮೆಂಟ್ಸ್ ಎಲ್ಲ ಚೆಕ್ ಮಾಡಿದರು. ಆಮೇಲೆ it was followed by Doctor Chandana madam, and staff is really good here. ತುಂಬಾ ಚೆನ್ನಾಗಿ ಅಫೋರ್ಡೆಬಲ್ ಪ್ರೈಸಲ್ಲಿ ಏಳು ದಿನನ ಹೇಗೆ ಕಳೆದೆ ಅಂತ ಗೊತ್ತಿಲ್ಲ. I mean, ನನಗನ್ಸೋ ಪ್ರಕಾರ ನಾನೊಂದು ರೆಸಾರ್ಟಲ್ಲಿ ತುಂಬಾ ಚೆನ್ನಾಗಿ ಹೆಲ್ತ್ ಕಾನ್ಷಿಯಸ್ ಆಗಿ ಟೈಮನ್ನು ಸ್ಪೆಂಡ್ ಮಾಡಿದೆ ಅನ್ನೋ ರೀತಿಯಲ್ಲಿ ಫೀಲ್ ಆಯಿತು. ಹಾಗೆ ತುಂಬ ಜನನ ಮೀಟ್ ಮಾಡಿದೆ, ತುಂಬ ಫ್ರೆಂಡ್ಸ್ಗಳನ್ನು ಮಾಡಿಕೊಂಡೆ. ಇದು ಲೈಫಲ್ಲಿ ಒಂದು ಒಂದು ಸತಿ ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಇಲ್ಲಿಗೆ ನಾನು ಸ್ಟಾಪ್ ಮಾಡಲ್ಲ, ಮತ್ತೆ ಮುಂದಿನ ವರ್ಷ ನನ್ನ ಫ್ಯಾಮಿಲಿ ಜೊತೆ, ನನ್ನ ಫ್ರೆಂಡ್ಸ್ ಜೊತೆ ಬಂದು ಹೋಗ್ತೀನಿ. ಮಸ್ಟ್ ವಿಸಿಟ್ ಪ್ಲೇಸ್. ಬನ್ನಿ, ಒಂದು ಸತಿ ಬಾಡಿನ ಡಿಟಾಕ್ಸಿಫೈ ಮಾಡಬೇಕು. Come and experience the life in Nisarga Mane. Thank you.